ನಾಡಪ್ರಭು ಕೆಂಪೇಗೌಡರ 566ನೇ ಜಯೋತ್ಸವದ ಮಾಜಿ ಸಚಿವರು ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಎಂಟಿಬಿ ನಾಗರಾಜ್ರವರು ನಾಡಪ್ರಭು ಕೆಂಪೇಗೌಡರ ಪುತ್ಥಳಿಗೆ ಗಣ್ಯರೊಂದಿಗೆ ಮಾಲಾರ್ಪಣೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಿದರು. ಹೊಸಕೋಟೆ ನಗರದ ತಾಲೂಕು ಆಫೀಸ್ ಮುಂಭಾಗದಲ್ಲಿರುವ ನಾಡಪ್ರಭು ಕೆಂಪೇಗೌಡರ ಪುತ್ಥಳಿಗೆ ಮಾಜಿ ಸಚಿವರು ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಎಂಟಿಬಿ ನಾಗರಾಜ್ರವರು ಮತ್ತು ಹೊಸಕೋಟೆ ತಾಲೂಕು ಬಿಜೆಪಿ ಘಟಕದ ಅಧ್ಯಕ್ಷರು ಚಿಕ್ಕಹುಲ್ಲೂರು ಕೆ ಸತೀಶ್ ರವರು, ತಾಲೂಕು ಒಕ್ಕಲಿಗ ಸಂಘದ ಅಧ್ಯಕ್ಷರುಗಳಾದ ಸುರೇಶ್ ಇಟ್ಟಸಂದ್ರ ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳು, ಸಮಾಜದ ಕುಲ ಬಾಂಧವರು, ಬಿಜೆಪಿ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರು ಎಂಟಿಬಿ ನಾಗರಾಜ್ರವರು ಮಾತನಾಡಿದರು. ನಾಡಪ್ರಭು ಕೆಂಪೇಗೌಡರ 516ನೇ ಜಯೋತ್ಸವದ ಶುಭಾಶಯಗಳನ್ನು ತಿಳಿಸಿದರು.
ಕೋಡುಗಲ್ಲ ನೆತ್ತಿ ಮೇಲೆ ಬಿಚ್ಚುಗತ್ತಿ ಯೋಧ ನಿಂತ ಏಳು ಸುತ್ತು ಕೋಟೆ ಮೇಲೆ ಸಿಂಹದಂತೆ ಕಾದು ಕುಂತ. ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ. ಕುಲಮತಗಳನ್ನು ಸಮ ಎಂದವನು, ನೆಲ ಜಲಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ ಕೆಂಪೇಗೌಡರ ಜಯಂತ್ಯೋತ್ಸವದ ಶುಭಾಶಯಗಳು. ಇವತ್ತು ನಾಡಪ್ರಭು ಕೆಂಪೇಗೌಡರು 16ನೇ ಶತಮಾನದಲ್ಲಿ 463 ವರ್ಷಗಳನ್ನು ಈಗಾಗಲೇ ಕಳೆದಿದ್ದಾರೆ. 38 ವರ್ಷಗಳ ಕಾಲ ಬೆಂಗಳೂರು ನಗರವ ಆಗಿ ಇವತ್ತು ಪರಿವರ್ತನೆ ಆಗಿದೆ. ವಾಣಿಜ್ಯ, IT, BT, ವ್ಯಾಪಾರ ವಹಿವಾಟುಗಳು ಅಂತಾರಾಷ್ಟ್ರ ಮಟ್ಟದಲ್ಲಿ ಏನಾದರೂ ಬೆಂಗಳೂರು ಇವತ್ತು ಇಷ್ಟೊಂದು ದೊಡ್ಡ ಪ್ರಮಾಣವಾಗಿ ಬೆಳೆದಿದೆ ಅಂದರೆ ಅದು ನಾಡಪ್ರಭು ಕೆಂಪೇಗೌಡರು ಹಾಕದಂಥ ಒಂದು ಅಡಿಪಾಯ. ಅವರೇನು ಅಡಿಪಾಯ ಹಾಕಿ ಹೋಗಿದ್ರು ನಾಡಪ್ರಭು ಕೆಂಪೇಗೌಡರು, ಆ ಅಡಿಪಾಯ ಇವತ್ತು ಬೆಂಗಳೂರು ಒಂದು ದೊಡ್ಡ ಮಹಾನಗರವಾಗಿ ಇವತ್ತು ಬೆಳೆದು ಪರಿವರ್ತನೆ ಆಗಿದೆ. ಅಭಿವೃದ್ಧಿಯಲ್ಲಿ ಈ ಒಂದು ದೇಶ ಕಂಡಂಥ ಒಂದು ಮಹಾನಗರ ಅಂತ ಏನಾದರೂ ಅದು ಹೇಳೋದಿದ್ದರೆ ಅದು ಬೆಂಗಳೂರು ನಗರ. ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಇವತ್ತು ದೊಡ್ಡ ದೊಡ್ಡ ಇನ್ಫಾರ್ಮೇಷನ್ ಟೆಕ್ನಾಲಜಿ, ಬಯೋಟೆಕ್ನಾಲಜಿ, ವ್ಯಾಪಾರಿಕ ಮಳಿಗೆಗಳು, ಆಗಲೇ ಶಿಕ್ಷಣ ಸಂಸ್ಥೆಗಳು ಇವೆಲ್ಲವೂ ಕೂಡ ಬೆಂಗಳೂರು ನಗರದಲ್ಲಿ ಇದೆ ಅಂದರೆ ಅದು ಇವತ್ತು ನಾವೆಲ್ಲರೂ ಕೂಡ ಕೆಂಪೇಗೌಡರನ್ನ ನೆನಪು ಮಾಡ್ಕೊಳ್ಬೇಕು. ಪ್ರತಿಯೊಬ್ಬರು ಕೂಡ ಕೆಂಪೇಗೌಡರು ನಾವು ನೆನಪು ಮಾಡಿಕೊಂಡು ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದಾಗ ಅದು ಒಂದು ಅರ್ಥಪೂರ್ಣವಾದ ಜಯಂತ್ಯೋತ್ಸವ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದ ಇವತ್ತು ಭಾಳಷ್ಟು ಆ ಸಮುದಾಯ ಮತ್ತು ಆ ಸಂಘದ ಮತ್ತು ಎಲ್ಲ ಸಾರ್ವಜನಿಕರು ಬಂದು ಇವತ್ತು ಕೆಂಪೇಗೌಡರಿಗೆ ಮಾಲಾರ್ಪಣೆ ಮಾಡಿ, ಅವರಿಗೆ ಪುಷ್ಪಾರ್ಚನೆ ಮಾಡಿ, ನಮ್ಮೆಲ್ಲರ ನಮನಗಳನ್ನು ಕೆಂಪೇಗೌಡರಿಗೆ ಸಮರ್ಪಣೆ ಮಾಡಿ, ಇಂಥ ಒಬ್ಬ ಮಹಾನ್ ನಾಯಕ ಮತ್ತೆ ಕೂಡ ಈ ಒಂದು ದೇಶದಲ್ಲಿ ಹುಟ್ಟಿ ಬರಲಿ, ಎಲ್ಲ ಸಮುದಾಯಗಳಿಗೆ ಒಂದು ಮಾರ್ಗದರ್ಶಕರಾಗಲಿ ಅಂತೇಳಿ ಅವರಿಗೆ ಅದನ್ನು ಹಾರೈಸಿ ನಾನು ಅಭಿನಂದಿಸ್ತೇನೆ. ಜೈ ಹಿಂದ್.